ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇರುವ ಶವಗಳ ಶೋಧ ಪ್ರಕರಣದಲ್ಲಿ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದ ಯಾವುದೇ ಪಾತ್ರ ಇಲ್ಲ. ಆದರೂ ಕಾಂಗ್ರೆಸ್ ಹಿರಿಯ ಮುಖಂಡ ಬಿ ಜನಾರ್ದನ ಪೂಜಾರಿ ಅವರು ಅನಗತ್ಯವಾಗಿ ಮುಸ್ಲಿಮರು ಮತ್ತು ಕ್ರೈಸ್ತರ ಹೆಸರನ್ನ ತಳುಕು ಹಾಕುವ ಮೂಲಕ ಜಿಲ್ಲೆಯಲ್ಲಿ ಕೋಮು ವೈಷಮ್ಯ ಬಿತ್ತುವ ಕೆಲಸವನ್ನ ಮಾಡಿದ್ದಾರೆ ಎಂದು ಪುತ್ತೂರು ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮಹಮ್ಮದ್ ಅಲಿ ಆಪಾದಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಾರ್ದನ ಪೂಜಾರಿ ಅವರು ಹೇಳಿಕೆಯನ್ನ ನೀಡಿ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ, ಮಸೀದಿ ಮತ್ತು ಚರ್ಚ್ಗಳಲ್ಲಿ ಕೂಡ ಶವ ಹೂತಿಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಇದು ಅವರ ಎಡಬಿಡಂಗಿತನದ ಹೇಳಿಕೆಯಾಗಿದೆ. ಚರ್ಚ್ ಮತ್ತು ಮಸೀದಿಗಳಲ್ಲಿ ಶವ ಹೂಳೋದಿಲ್ಲ. ಇವುಗಳ ಸಮೀಪ ಇರುವ ಪ್ರತ್ಯೇಕ ಸ್ಮಶಾನದಲ್ಲಿ ದಫನ ಮಾಡಲಾಗುತ್ತದೆ. ಇಲ್ಲಿ ದಫನ ಮಾಡಲಾದ ಎಲ್ಲಾ ಶವಗಳ ಬಗ್ಗೆ ಅಧಿಕೃತ ದಾಖಲೆಗಳಿವೆ. ಇದಾವುದೋ ನಿಗೂಢ ಶವಗಳಲ್ಲ, ಮೃತಪಟ್ಟ ವ್ಯಕ್ತಿಗಳಿಗೆ ಅಧಿಕೃತವಾಗಿ ಮಾಡಲಾಗಿರುವಂತಹ ದಫನ ಗೌರವವಾಗಿದೆ. ನಾವು ಎಲ್ಲೆಂದರಲ್ಲಿ ಶವ ಹೂಳೋದಿಲ್ಲ, ಕಾಡಿನಲ್ಲೂ ಹೂಳೋದಿಲ್ಲ. ಧರ್ಮಸ್ಥಳದ ಪ್ರಕರಣಕ್ಕೂ ಮಸೀದಿ ಚರ್ಚ್ಗಳ ದಫನ ಭೂಮಿಗೂ ಏನೋ ಸಂಬಂಧವಿದೆ ಎಂದರು. ಇನ್ನು ಪೂಜಾರಿ ಅವರು ಧರ್ಮಸ್ಥಳಕ್ಕೆ ಬೆಂಬಲ ನೀಡಲಿ, ನಮ್ಮದೇನೂ ತಕರಾರಿಲ್ಲ. ಆದರೆ ಅವರು ಇದರಲ್ಲಿ ಚರ್ಚ್ ಮಸೀದಿ ಎಳೆದು ತಂದಿದ್ದು ಯಾಕೆ ಎಂದು ಹೇಳಿದರು. ಇನ್ನು ಜನಾರ್ದನ ಪೂಜಾರಿ ಅವರ ನಾಯಕತ್ವದ ಮೇಲೆ ನಮಗೆಲ್ಲ ಗೌರವವಿದೆ. ಜಿಲ್ಲೆಯಲ್ಲಿ ಅವರು 1977ರ ಬಳಿಕ ಸತತ 4 ಬಾರಿ ಗೆದ್ದಿದ್ದಾರೆ. 1977ರ ಬಳಿಕ ಯಾರೆಲ್ಲ ಮುಸ್ಲಿಂ ಕ್ರೈಸ್ತರು ಮೃತಪಟ್ಟು ಸಮಾಧಿಯಲ್ಲಿ ಮಲಗಿದ್ದಾರೋ ಅವರೆಲ್ಲ ಜನಾರ್ದನ ಪೂಜಾರಿ ಅವರಿಗೆ ಮತ ನೀಡಿದವರೇ. ಇದು ಪೂಜಾರಿ ಅವರಿಗೆ ಗೊತ್ತಿಲ್ವೇ? ಪೂಜಾರಿ ಅವರನ್ನ ಗೆಲ್ಲಿಸುತ್ತಾ ಬಂದಿದ್ದರಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಬಹುದೊಡ್ಡ ಕೊಡುಗೆ ಇದೆ. ಅವರು ಗೆದ್ದಾಗ್ಲೂ ಸೋತಾಗ್ಲೂ ಮುಸ್ಲಿಂ ಕ್ರೈಸ್ತರು ಮತ ನೀಡಿದ್ದಾರೆ. ಇಂಥ ಸಮುದಾಯಕ್ಕೆ ಪೂಜಾರಿಯವರು ಕೊಡುವ ಗೌರವ ಇದ. ಅವರ ಸಮುದಾಯವೇ ಅವರನ್ನ ಸೋಲಿಸಿ ಮನೆಯಲ್ಲಿ ಕೂರಿಸಿದೆ ಹೊರತು ಅಲ್ಪಸಂಖ್ಯಾತ ಸಮುದಾಯವಲ್ಲ ಎಂದರು. ಇನ್ನು ಮುಸ್ಲಿಮರಾಗ್ಲಿ ಕ್ರೈಸ್ತರಾಗ್ಲಿ ಧರ್ಮಸ್ಥಳದ ಬಗ್ಗೆ ಮಾತನಾಡಿಲ್ಲ. ಹೀಗಿದ್ರೂ ನಮ್ಮ ಸಮುದಾಯದ ಹೆಸರು ತಂದಿದ್ದಾರು ಯಾಕೆ? ಬಿಜೆಪಿ ಆರ್ಎಸ್ಎಸ್ನವರಿಗೆ ಮುಸ್ಲಿಮರ ವಿರುದ್ಧ ಮಾತನಾಡಿದ್ರೆ ನಿದ್ದೆ ಬರೋದಿಲ್ಲ. ಆದರೆ ಪೂಜಾರಿ ಅವರು ಆರ್ಎಸ್ಎಸ್ ದಾಟಿಯಲ್ಲಿ ಮಾತನಾಡ್ತಾರೆ ಎಂದಾದರೆ ಅವರ ಸಿದ್ಧಾಂತ ಯಾವುದು ಎಂದು ಕೇಳಬೇಕಾಗ್ತದೆ. ಅವರು ಕಳೆದ ಅನೇಕ ವರ್ಷಗಳಿಂದ ಇದೇ ದಾಟಿಯಲ್ಲಿ ಮಾತನಾಡ್ತಾ ಇದ್ದು ಕಾಂಗ್ರೆಸ್ ಕಾರ್ಯಕರ್ತರು ಮುಜುಗರ ಅನುಭವಿಸುವಂತಾಗಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ನಗರ ಕಾಂಗ್ರೆಸ್ ಮುಖಂಡ ಮೌರಿಸ್ ಮಸ್ಕರೇನಸ್, ನಗರ ಕಾಂಗ್ರೆಸ್ ಮುಖಂಡರಾದ ರಶೀದ್ ಮುರಾ, ವಾಲ್ಟರ್ ಸಿಕ್ವೇರಾ, ರಿಯಾಜ್ ಪರ್ಲಡ್ಕ ಉಪಸ್ಥಿತರಿದ್ದರು.
ಎಡಬಿಡಂಗಿತನ, ಅಸಂಬದ್ಧ ಹೇಳಿಕೆಗಳ ಒಂದು ತೊಂದರೆಯಿಂದಾಗಿ ಅವರು ಸೋತದ್ದು ಹೊರತು ಅದರೊಟ್ಟಿಗೆ ಅವರು ಸೋತರು, ಕಾಂಗ್ರೆಸ್ ಅನ್ನು ಸೋಲಿಸಿ. ನಾನು ಯಾಕಂದ್ರೆ ಎಲ್ಲರೂ ನೋಡಿ, ಎಲ್ಲರ ಬಾಯಲ್ಲಿ ಅಲ್ಲಿ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಇವತ್ತಿನವರೆಗೆ ಮುಸಲ್ಮಾನರು ಅಥವಾ ಕ್ರೈಸ್ತರು ಯಾರಾದ್ರೂ ಸಕಾರ ಎತ್ತಿದಾರಾ? ಅದು ಆರೋಪ ಮಾಡಿದಾರಾ? ನಮ್ಮ ಉಲೇಮಾಗಳು ಆರೋಪ ಮಾಡಿದಾರಾ? ನಮ್ಮ ಜಮಾತ್ ಕಮಿಟಿಯವರು ಮಾತಾಡಿದಾರಾ? ಅಥವಾ ನಮ್ಮ